ಇವತ್ತೇನು ಭ್ರಷ್ಟಾಚಾರ ತಾಂಡವಾಡ್ತಿದ್ಯೋ ಸಂಪೂರ್ಣವಾಗಿ ಈ ಭ್ರಷ್ಟಾಚಾರವನ್ನು ನಿಯಂತ್ರಣ ಮಾಡಿ ಅದನ್ನು ಸದೆ ಬಡಿಯುವಂಥ ಕೆಲಸದಲ್ಲಿ ನಾವು ಖಂಡಿತ ಪೂರ್ಣ ಪ್ರಮಾಣದ ಪ್ರಯತ್ನವನ್ನು ಮಾಡೇ ಮಾಡ್ತೀವಿ. ಮತ್ತು ಗುಣಮಟ್ಟದ ಶಿಕ್ಷಣ ಕೊಡ್ತೀವಿ, ಕೌಶಲ್ಯತೆ ಕೊಡ್ತೀವಿ, ತಂತ್ರಜ್ಞಾನ ಅಳವಡಿಸ್ತೀವಿ, ಗುಣಮಟ್ಟದ ಆರೋಗ್ಯ ಸೇವೆಗಳನ್ನು ಕೊಡ್ತೀವಿ, ಮೂಲಭೂತ ಸೌಕರ್ಯಗಳಿಗೆ ಒತ್ತನ್ನು ಕೊಡ್ತೀವಿ, ಕೈಗಾರಿಕೆಗೆ ಒತ್ತನ್ನು ಕೊಡ್ತೀವಿ. ಮತ್ತು ಏನು ಈ ಬೆಲೆ ಏರಿಕೆಗಳಾಗ್ತಿದವಲ್ಲ, ನಮ್ಮ ಸರ್ಕಾರದ ಅವಧಿಯಲ್ಲಿ ನಾನು ಇವತ್ತು ಹೇಳ್ತೀನಿ, ನಮ್ಮ ಅಧಿಕಾರದ ಅವಧಿಯಲ್ಲಿ ಒಂದು ನಯ ಪೈಸೆ, ಒಂದು ರೂಪಾಯಿನೂ we are not going to increase any tax. ನಮಗೆ ಯಾವ್ಯಾವ ವ್ಯಾಪ್ತಿಯಲ್ಲಿ ಏನೇನು ಇನ್ಕ್ರೀಸ್, ಅದು ಕರೆಂಟಲ್ಲಾಗಿರಲಿ, ವಾಟರ್ನಲ್ಲಾಗಿರಲಿ, ಇನ್ನೊಂದಾಗಿರಲಿ, ಯಾವುದನ್ನು ಏರ್ಸೋ ಪ್ರಶ್ನೆನೇ ಇಲ್ಲ. ಮತ್ತು ಗೃಹ ನಿರ್ಮಾಣ ಆಗಲಿ, ಹೌಸಿಂಗ್ ಪ್ರಾಜೆಕ್ಟ್ ಆಗಿರಲಿ, ಡ್ರಿಂಕಿಂಗ್ ವಾಟರ್ ಆಗಿರಲಿ, ಮೂಲಭೂತ ಸೌಕರ್ಯ, ಸುರಕ್ಷತೆ ಎಲ್ಲವನ್ನು ಕೊಟ್ಟು ಉದ್ಯೋಗ ನಿರ್ಮಾಣವನ್ನು ಮಾಡಿ, ಕೈಗಾರಿಕೆ ಒತ್ತನ್ನು ಕೊಟ್ಟು ಮತ್ತು ತಂತ್ರಜ್ಞಾನ, ಆವಿಷ್ಕಾರ, ಉದ್ಯಮಶೀಲತೆ ಎಲ್ಲದಕ್ಕೂ ಒತ್ತನ್ನು ಕೊಟ್ಟು ಕರ್ನಾಟಕವನ್ನ ಭಾರತ ಮಟ್ಟದಲ್ಲಿ ಬಿಡಿ, ಇಡೀ ವಿಶ್ವ ಮಟ್ಟದಲ್ಲಿ ಒಂದು ಅಗ್ರಮಾನ ಸ್ಥಾನಕ್ಕೆ ಕೊಂಡೊಯ್ಯಲಿಕ್ಕೆ ಬೇಕಾಗಿರುವಂತ ಎಲ್ಲಾ ರೀತಿಯಾದಂತಹ ರೋಡ್ ಮ್ಯಾಪ್, ನೀಲಿ ನಕ್ಷೆ. ನಾವು ಬಂದಂತ ಅಧಿಕಾರದಲ್ಲಿ ಮೂರು ತಿಂಗಳು ಸಮಯದ ಒಳಗೇನೆ, ಮೂರು ತಿಂಗಳದ ಒಳಗೇನೆ ನಮ್ಮ ಕಾರ್ಯಯೋಜನೆಗಳೇನು, ಹೇಗೆ ಅನುಷ್ಠಾನವನ್ನು ಮಾಡ್ತೀವಿ ಅನ್ನೋಂಥದ್ದು ಮೂರು ತಿಂಗಳ ಒಳಗಡೆ ಯೋಜನೆಗಳನ್ನು ರೂಪಿಸಿ ನಾವು ಜನಕ್ಕೆ ತಿಳಿಸುವಂಥದ್ದು ಕಾರ್ಯವನ್ನು ಮಾಡುವಂಥದ್ದು. ಮತ್ತು ಎಲೆಕ್ಷನ್ ಮುಂಚೆನೂ why they should vote for B J P ಅನ್ನೋಂಥ ಮ್ಯಾನಿಫೆಸ್ಟನ್ನು ಪ್ರತಿಯೊಂದು ಸಣ್ಣ ಮೈಕ್ರೋ ವಿಚಾರದಿಂದ ಹಿಡಿದು ಸ್ಪಷ್ಟವಾಗಿ ಒಂದು ವ್ಯವಸಾಯ ಕೃಷಿ ಇಲಾಖೆಯಿಂದ ಕೃಷಿ ಕ್ಷೇತ್ರ ಇಂದ ಹಿಡಿದು ಸುಧಾರಣೆಗಳನ್ನು ಮತ್ತು ರೈತರ ಪರವಾಗಿಯೂ ಹೇಗೆ ಕಾರ್ಯನಿರ್ವಹಿಸುವಂಥದ್ದು, ಇಪ್ಪತ್ನಾಲ್ಕು ಗಂಟೆ ಕಾಲ ಕರೆಂಟನ್ನು ಕೊಡಲಿಕ್ಕೆ ಇಪ್ಪತ್ನಾಲ್ಕು ಗಂಟೆ ಕಾಲ ಮತ್ತು ಇಂಟರ್ನೆಟ್, ಹೈ ಸ್ಪೀಡ್ ಇಂಟರ್ನೆಟ್, ಒಂದೊಂದು ಗ್ರಾಮದಲ್ಲೂ ಹೈ ಸ್ಪೀಡ್ ಇಂಟರ್ನೆಟ್ ಇರಬೇಕು, ಒಂದೊಂದು ಗ್ರಾಮದಲ್ಲೂ ಗುಣಮಟ್ಟದ ಶಿಕ್ಷಣ ಇರಬೇಕು, ಕೈಗಾರಿಕೆ ಇರಬೇಕು. ಆ ರೀತಿ ವಲಸೆ, ಯಾರೂ ಎಲ್ಲಿಗೂ ವಲಸೆ ಬರಬಾರ್ದು. ವಲಸೆ ಬರುವಂಥ ಪರಿಸ್ಥಿತಿ, ಮೈಗ್ರೇಷನ್ ಅವರ ಅವಶ್ಯಕತೆಗೆ ಬರಬೇಕೆ ಹೊರತು ಬದುಕಿನ ಅವಶ್ಯಕತೆಗೋಸ್ಕರ ಯಾರೇ ವಲಸೆ ಬರುವಂಥ ಪರಿಸ್ಥಿತಿ ಇಲ್ಲದೆ ಇದ್ದ ಹಾಗೆ ನಾವು ಮಾಡುವಂಥದ್ದನ್ನ ಬಹಳ ಕ್ರಾಂತಿಕಾರಿಯಾಗಿ Karnataka model should be the model for the entire world ಅಂತ ಮಾಡೆಲ್ಗಳನ್ನ ಕೊಡ್ತೀವಿ.
ನಾನು ನಿಮ್ಮ ರಿಕ್ವೆಸ್ಟ್, ಬ್ಯಾಂಗ್ಳೂರ್ಗೆ ಇನ್ನು ಇಂಡಸ್ಟ್ರಿ ಕೊಡೋಕ್ಕಿಂತ ಬ್ಯಾಂಗ್ಳೂರ್ಗೆ ಹತ್ತು ಇಂಡಸ್ಟ್ರಿ ಬಂದ್ರೆ ಒಂದು ಐದು ಆರುನ ಉತ್ತರ ಕರ್ನಾಟಕ ಕೊಡಿ ಅಂತ. ಬೆಂಗಳೂರಲ್ಲಿ ನೂರು ಜನಕ್ಕೆ ಉದ್ಯೋಗ ಕೊಟ್ರೆ ಐವತ್ತು ಜನ ಮಾತ್ರ ಕನ್ನಡಿಗರು, ಇನ್ನು ಐವತ್ತು ಜನ ಬೇರೆ ಬೇರೆ ರಾಜ್ಯದವರು.
ಬೇರೆ.
ಆ ಐವತ್ತು ಜನರು ಉತ್ತರ ಕರ್ನಾಟಕ ಮಂದಿ ಕೆಲಸ ಸಿಕ್ಕರೆ ಐವತ್ತು ಜನ ಮಾತ್ರ. ಹಾಗಾಗಿ ಬರುವಂತ ಸಂಸ್ಥೆಗಳನ್ನೇ, ಬರುವಂತ ಕೈಗಾರಿಕೆಗಳನ್ನೇ ಉತ್ತರ ಕರ್ನಾಟಕ ಕೊಡಿ ಅಂತ. ಯಾಕಂದ್ರೆ ಆ ಜನರ ಬದುಕು ಬವಣೆ ನೋಡ್ತಿದ್ರೆ ಕರ್ನಾಟಕ ಉತ್ತರ ದಕ್ಷಿಣ ಅಲ್ಲ, ಆದ್ರೆ ಆ ದಿವಸ ನಿಮ್ಮಿಂದ ಆಗ್ಲಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಯಾಕಂದ್ರೆ ಆ ಪಾಲಿಸಿನ ಯಾವುದೇ ಸರ್ಕಾರ ಬಂದ್ರು ಮಾಡ್ಲಿ ಅನ್ನೋದು ನನ್ನ ರಿಕ್ವೆಸ್ಟ್.